ಅಸ್ಥಿ ಪಂಜರಗಳು ಸಿಕ್ಕಿಲ್ಲ ಅನ್ನೋದು ಬೇರೆ ವಿಚಾರ. ಸಿಕ್ಕಿಲ್ಲ ಅನ್ನುವಂಥದ್ದು ಅಥವಾ ಸಿಕ್ಕಿದೆ ಅನ್ನುವಂಥದ್ದು ನಿಮ್ಗೆ ಎಸ್ ಐ ಟಿ ಅವರು ಹೇಳಿದ್ರ ಸರ್? ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ನಡೀತಿದೆ, ಹಿಂಗಿಂಗೆ ಒತ್ಕೊಂಬರ್ತಾರೆ, ಅದ್ರೊಳಗಡೆ ಎಲ್ಲ ತಲೆ ಬುರುಡೆ ಇದ್ದೀವಿ ಅಂತಲೇ ಹೇಳೋಕ್ಕಾಗತ್ತಾ? ಅಥವಾ ಏನೇನೋ ಮಾಹಿತಿಗಳು ಕಲೆಕ್ಟ್ ಹಾಕಿರ್ತಾರೆ, ಮಣ್ಣನ್ನು ಎತ್ತಿರ್ತಾರೆ, ಬೋನ್ ಕೆಳಗಡೆ ಡಿ ಎನ್ ಎ ಪೂರಕವಾದಂಥ ಮಾಹಿತಿ ಎತ್ತಿರ್ತಾರೆ. ನಾವು ನಮ್ಮ ತಿಳುವಳಿಕೆಗೋಸ್ಕರ ಹೆಂಗೆಂಗೋ ಮಾತಾಡೋಕ್ಕಾಗಲ್ಲ. ನಮಗೆ ಗೊತ್ತಿಲ್ಲದೆ ಇರೋ ವಿಚಾರ ನಮಗೆ ಸುತ್ತ ಬಟ್ಟೆ ಕಟ್ಟಿ ಪ್ಲಾಸ್ಟಿಕ್ಕನ್ನು ಕಟ್ಟಿ ಅಗಿತಾ ಇರುವ ಪ್ರಕ್ರಿಯೆಯಲ್ಲಿದ್ದಾಗ ನಮಗೆ ಮಳೆ ಮೂಳೆ ಸಿಗಲಿಲ್ಲ, ನಮಗೆ ಪೆನ್ ಸಿಗಲಿಲ್ಲ, ನಮ್ಗೆ ಅದು ಸಿಗಲಿಲ್ಲ, ಇದು ಸಿಗಲಿಲ್ಲ ಅಂತ ನಾವು ಯಾಕೆ ಮಾತಾಡಬೇಕು? ಸಿಗ್ಲಿಲ್ವಾ? ಸಿಗಲಿಲ್ಲ. ಅಲ್ಲೇನು ಮ್ಯಾಜಿಕ್ ಮಾಡೋಕ್ಕಾಗಲ್ವಲ್ಲ. ಸಿಕ್ಕಿದೆಯಾ? ಸಿಕ್ಕಿದೆ. ಆದರೆ ತನಿಖೆ ಹಂತದಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರೇ ಒಳ ಪ್ರವೇಶ ಮಾಡಲಿಕ್ಕೆ ಅವಕಾಶ ಇಲ್ಲದೆ ಇದ್ದಾಗ ನಾವ್ಯಾರು ಒಳ ಪ್ರವೇಶ ಮಾಡಲಿಕ್ಕೆ? ಆಯಿತು, ನಾನು ಒಳ ಪ್ರವೇಶ ಮಾಡ್ತೀನಿ ಅಂದರೆ ಬಿಟ್ಟುಬಿಡ್ತಾರೆ ಸರ್? ಬಿಡಲ್ಲ ತಾನೇ. ಇದನ್ನು ನಾವು ಜನಸಾಮಾನ್ಯರಾಗಿ ಒಂದು ಸ್ವಲ್ಪ ಆದರೂ ತಿಳುವಳಿಕೆ ಇರೋರಾಗಿ ಅರ್ಥ ಮಾಡ್ಕೊಬೇಕು. ನಮ್ಮ ಚರ್ಚೆಗಳಿರುವಂಥದ್ದು ಮೂಳೆ ಸಿಗಲಿಲ್ಲ ಅನ್ನುವಂಥದ್ದಲ್ಲ. ಹಾಗಾದರೆ ಸತ್ತಂಥದ್ದು ಮೂವತ್ತು ಮೂರು ಕೇಸ್ ಈ ಹಿಂದೆ ತಾವೇ ಮಾಡಿದ್ದೀರಿ. ಮೂವತ್ತು ಮೂರು ಕೇಸಲ್ಲಿ ಐಡೆಂಟಿಫೈ ಆಗದೆ ಇರುವ ಪೋಷಕರ ಬಗ್ಗೆ ಮಾತಾಡಿ, ಅವರ ಒಡಲುರಿಯ ಬಗ್ಗೆ ಮಾತಾಡಿ. ಯಾಕೆ ಅವು ಐಡೆಂಟಿಫೈ ಆಗಲಿಲ್ಲ ಅಂತ ಹೇಳಿ ಯಾವ ಪತ್ರಿಕೆಗಳಲ್ಲಿ, ಯಾವ ಪ್ರಕಟಣೆಗಳಲ್ಲಿ, ಯಾವ ಫೋಟೋಗ್ರಾಫಲ್ಲಿ ಎಲ್ಲವನ್ನು ಹಿಡಿದು ಸುಟ್ಟಾಕಿದರೆ ಮತ್ತಷ್ಟು ಕೊಳಕು ಅಲ್ಲಿ ಏನೋ ಇದೆ ಅಂತ ಅರ್ಥ ಅಲ್ವಾ? ಅಲ್ಲಿಯ ಅಧಿಕಾರಿಗಳು, ಅಲ್ಲಿಯ ವಂಚಕರು ಎಲ್ಲ ಸೇರಿ ಕುತಂತ್ರದಿಂದ ಮುನ್ನಡೆಸ್ತಿದ್ದಾರೆ ಮತ್ತೇನೋ ಅನ್ನುವಂಥದ್ದು ಸಂದೇಶ ರವಾನೆ ಆಗತ್ತೆ. ಹೌದು ಅಲ್ವಾ ಸರ್? ಈ ಸಂದೇಶ ರವಾನೆ ಆಗ್ತಾ ಇರುವಂಥದ್ದು ಅಕ್ಷಮ್ಯ, ಇದನ್ನು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು. ಈ ನಿಟ್ಟಿನಲ್ಲಿ ನಮ್ಮ ಪ್ರಶ್ನೆಗಳು ಉದ್ಭವ ಆಗಬೇಕು. ಸಿಗುತ್ತಾ ಸಿಗಲ್ವಾ, ಬುರುಡೆ ಬಿಡ್ತಿದ್ದಾರಾ ಬುರುಡೆ ಇಲ್ವಾ, ಅದು ನಮಗೆ ಗೊತ್ತಿಲ್ಲ. ಯಾರೊಬ್ರು ಎಸ್ ಐ ಟಿ ಅವರು ಹೇಳಲ್ಲ, ಆಗ ಮತ್ತು ಇನ್ನೇನೋ ಒಬ್ರು ಹೇಳಲ್ಲ. ಸುಮ್ಮನೆ ಯಾರೋ ಕೆಲವು ಸಾರಿ ರಿಸರ್ಚ್ ಅನಾಲಿಸಿಸ್ ವಿಂಗ್ ಅಂತ ಇರುತ್ತೆ, ರಾ, ಅವರು ಬೇಕಾದದಕ್ಕಿಂತ ಬೇರೆದನ್ನೇ ಹೇಳ್ತಿರ್ತಾರೆ, ಹೇಳಿಸ್ತಿರ್ತಾರೆ. ಅದರ ಅರ್ಥ ಮತ್ತೆಲ್ಲೋ ಸತ್ಯ ಹೊರಗಡೆ ಬರಲಿ ಅಂತ ಹೇಳಿ, ಮತ್ತೆಲ್ಲೋ ಸತ್ಯ ಹೊರಗಡೆ ಬರಲಿ ಅನ್ನುವಂಥ ಕಾರಣದಿಂದ ಇನ್ನೇನೇನೇನೋ ಗಾಳಿ ಸುದ್ದಿ ಹಬ್ಬಿಸುವ ಪ್ರಕ್ರಿಯೆಯೂ ನಡೆಯುತ್ತೆ, ಇನ್ನೇನೋ ಬರಲಿ ಅನ್ನುವಂಥದ್ದು. ಆ ಕಾರಣದಿಂದ ಬುರುಡೆ ಸಿಕ್ಕಿದೆ, ಬುರುಡೆ ಸಿಗಲಿಲ್ಲ, ಅಯ್ಯೋ ರಾಮಾಯಣವೇ, ಆ ಥರದ್ದು ಆಗಲ್ಲ ಸಾರ್. ಇಲ್ಲಿ ಮಹಾಭಾರತವೇ ನಡೀತಿರ್ಬೇಕಾದ್ರೆ ಇನ್ನು ಬುರುಡೆ ಕಥೆ ಏನು ಮಾಡೋಣ? ಅದರಿಂದ ನಾವು ಜಾಗೃತಿಯ ಮನಸ್ಸಿಂದ ಇರಬೇಕಾಗತ್ತೆ.
ಈಗ ಅಲ್ಲಿ ಗ್ರಾಮಸ್ಥರು ಆ ರೀತಿ ಸಿಡಿದೇಳೋದಕ್ಕೆ ಯಾರ್ದಾರು ಪ್ರಚೋದನೆ ಇದೆ ಅಂತ ಅನಿಸುತ್ತಾ?
ಈಗ ಅಲ್ಲಿರುವ ಗ್ರಾಮಸ್ಥರೇ ಅಲ್ವಾ ಇನ್ನು ಅವ್ರ ವಿರುದ್ಧನೂ ಹೋರಾಡ್ತಾ ಇರೋರು? ಅಲ್ಲಿಯ ಗ್ರಾಮಸ್ಥರು ಅಲ್ಲಿ ಪರ ವಿರೋಧ ಸೃಷ್ಟಿ ಆಗೇ ಆಗತ್ತೆ, ಸೃಷ್ಟಿ ಆಗಬಾರ್ದು ಅಂತಲೂ ಏನಿಲ್ಲ. ಅಲ್ಲಿ ಗ್ರಾಮಸ್ಥರು ರೊಚ್ಚಿಗೆ ಹೇಳ್ತಾ ಇರುವಂಥದ್ದು, ನೀವು ಸ್ಥಳ ಮಹಿಮೆಯನ್ನೇ ಹೇಳ್ಬೇಡಿ ಅಂತ, ಯಾರು ಕಲ್ಪ್ರಿಟ್ ಇದ್ದಾನೆ ಅವನ್ನ ಟಾರ್ಗೆಟ್ ಮಾಡಿ ಅಂತ ಹೇಳ್ತಾ ಇರುವಂಥದ್ದು. ಯಾವನವನು ಕಲ್ಪ್ರಿಟ್ ಇದ್ದಾನೆ, ಯಾವನವನು ವಂಚಕನಿದ್ದಾನೆ, ಯಾವನವನು ರೇಪಿಸ್ಟ್ ಇದ್ದಾನೆ, ಅಲ್ಲಿಯ ಜನರು, ಧರ್ಮಸ್ಥಳದ ಜನರು ಕೂಡ ಹೇಳುವಂಥ ಮಾತಿದು. ಅವನನ್ನು ಗಲ್ಲಿಗೇರಿಸಿ ನಮ್ಮ ಕೇಂದ್ರವನ್ನು, ನಮ್ಮ ಸ್ಥಳವನ್ನು ಹೇಳ್ಬೇಡಿ. ಯಾಕೆ ಹೇಳ್ಬೇಡಿ ಅಂತ ಹೇಳಿದರೆ ನಾವು ಅದರಿಂದ ಜೀವನ ಮಾಡ್ತಿದ್ದೀವಿ ಅಂತ. ಯಾರು ಕಲ್ಪ್ರಿಟ್ ಇದ್ದಾರೆ ಅಟ್ ಎ ಟೈಮ್ ನಾವು ಅವರ ಸಪೋರ್ಟಿಗೆ ಇಲ್ಲ ಅನ್ನುವಂಥದ್ದು. ಹಾಗಾಗಿ ನಾವು ಅಲ್ಲಿಯ ಎಲ್ಲ ಜನರ ಬಗ್ಗೆ ಮಾತಾಡೋಕ್ಕಾಗಲ್ಲ ಸರ್. ಯಾಕೆ ಅಂತ ಹೇಳಿದರೆ ಅಲ್ಲ ಎಲ್ಲ ಜನರಿಗೂ ಬೇಕಾಗಿರೋದು ಯಾರನ್ನೇ ಇಂಡಿವಿಜುವಲ್ ಆಗಿ ಮಾತಾಡಿ. ನಾನು ಸ್ಟ್ಯಾನ್ಲಿ ಅವರು ಕೆಲವ್ರನ್ನ ಮಾತಾಡಿಸಿದ್ದೇವೆ, ಇಂಡಿವಿಜುವಲ್ ಆಗಿ ಮಾತಾಡಿಸಿದ್ದೇವೆ. ಅವರೆಲ್ಲರಿಗೂ ಬೇಕಾಗಿರೋದು ನ್ಯಾಯಪರವಾದಂಥ ಧೋರಣೆ, ಸತ್ಯಪರವಾದಂಥ ಧೋರಣೆ, ವಿಚಾರಪರವಾದಂಥ ಧೋರಣೆ. ಯಾರು ತಪ್ಪು ಮಾಡಿದಾನೆ ಅವನು ಗಲ್ಲಿಗೆ ಹೋಗಲಿ ಅನ್ನುವಂಥ ಮಾತುಕತೆ. ಆದರೆ ಅವರ ಜೀವನೋಪಾಯಗಳು ಡ್ಯಾಮೇಜ್ ಆಗಬಾರ್ದು ಅನ್ನುವಂಥದ್ದು ಇದೆ, ಅದು ಇರಬೇಕಲ್ವಾ? ಆ ಸ್ಥಳದಲ್ಲಿ ಜೀವನ ಮಾಡ್ತಿರೋದು ಆ ಕಾರಣದಿಂದ. ಆದರೆ ಕೆಲವರು ಮಾಡಿದ ಹಲಾಲ್ಕೋರ ಕೆಲಸಗಳು, ಇದನ್ನು ನಾನು ಭಾರಿ ಜಾಗೃತ ಪ್ರಜ್ಞೆಯಿಂದ ಬಳಸ್ತಿದ್ದೀನಿ ಈ ಪದನ, ಹಲಾಲ್ಕೋರ ಜನರು ಮಾಡಿದ ಅವಿವೇಕ ಮತ್ತು ಕ್ರೂರತೆ, ಎಲ್ಲಕ್ಕಿಂತ ಹೆಚ್ಚಾಗಿ ಬಳಸುವ ಪ್ರಕ್ರಿಯೆ, ಹೆಣ್ಣು ಮಕ್ಕಳ ವಿಚಾರದಲ್ಲಿ ಅವರು ನಡೆದುಕೊಂಡ ರೀತಿ, ಇವೆಲ್ಲವೂ ದಂಗೋಪಾದಿಯಲ್ಲಿ ಕೆಲಸ ಮಾಡ್ತಾ ಇದೆ. ಆದರೆ ಎಲ್ಲಿಯೂ ಜೀವನದ ಆತಂಕ ಅವ್ರ ಮುಂದೆ ಹೆಮ್ಮರವಾಗಿ ನಿಂತಿದೆ. ಯಾಕೆ ಅಂತ ಹೇಳಿದರೆ ಸ್ಥಳ ಮಹಿಮೆಯನ್ನು ತರಬೇಡಿ, ಸ್ಥಳವನ್ನು ತರಬೇಡಿ. ಸ್ಥಳದಲ್ಲಿ ಇರ್ತಕ್ಕಂಥ ನಾವು ಸಜ್ಜನರೇ. ಯಾವನು ಸ್ಥಳದೊಳಗಡೆ ಒಬ್ಬ ಇಬ್ಬ ತಪ್ಪು ಮಾಡಿರ್ತಾನೆ ಅವನನ್ನು ಪಾರ್ಟಿ ಮಾಡಿ ಬೇಕಾದ್ರೆ ಅವನನ್ನು ಹಾಳು ಮಾಡ್ರಿ ಅನ್ನುವಂಥದ್ದು ಜನ ಅಭಿಪ್ರಾಯ. ಅದು ಬಿಟ್ಬಿಟ್ಟು ಎಲ್ಲ ಜನರು ಓಯ್ ಹಂಗಲ್ಲ, ಅಲ್ಲಿ ಹೊಡೆದವ್ರು ಯಾರಪ್ಪ, ಒಂದು ಹದಿನೈದು ಇಪ್ಪತ್ತು ಜನ, ಅವ್ರನ್ನ ಒಳಗಡೆ ಹಾಕ್ಬೇಕು ಮೊದಲು. ಸುಮ್ಮನೆ ಮತ್ತೆ ಸ್ಥಳವನ್ನು ಎಳೆದು ತರುವಂಥದ್ದು ವೈಯಕ್ತಿಕವಾಗಿ ನನಗಂತೂ ಇಷ್ಟ ಇಲ್ಲ. ಆದರೆ ಯಾರು ಮಾಡಿದ್ದಾರೆ, ಯಾರು ಕ್ರೂರತೆಯನ್ನು ವ್ಯಕ್ತಪಡಿಸಿದ್ದಾರೆ, ಅದು ತನಿಖೆಯಿಂದ ಬರಬೇಕು. ತನಿಖೆಯಿಂದ ಬಂದಾಗ ಮೊದಲ ಕಲ್ಲು ಹೊಡೆಯುವಂಥ ಪ್ರಕ್ರಿಯೆಯಲ್ಲಿ ನಾವೇ ಇದ್ದೇವೆ. ರಾಣಿ ಮಾಡಿದ್ದೆಲ್ಲವೂ ಕೂಡ ಮುಖ್ಯ ಆಗಲ್ಲ. We throw the stone against the queen ಅಂತ ಹೇಳಿ ದೊಡ್ಡ ಹಾಡಿದೆ. ನಾವು ಎಸೆದೇ ಎಸೆಯುತ್ತೇವೆ ಕಲ್ಲನ್ನ, ಜನಸಾಮಾನ್ಯರು ನಾವು ಕಲ್ಲನ್ನೆಸೆಯುತ್ತೇವೆ. ತಪ್ಪಿತಸ್ಥನ ಯಾರು?
ತಪ್ಪಿತಸ್ಥನ್ಯಾರು ಅವನ ವಿರುದ್ಧ ಕಲ್ಲೆಸೆದೇ ಎಸೆಯುತ್ತೇವೆ. ಅವನನ್ನು ಆಗ ಯಾರು ಸಂರಕ್ಷಿಸೋಕ್ಕಾಗಲ್ಲ, ಮತ್ಯಾರು ಏನು ಮಾಡೋಕ್ಕಾಗಲ್ಲ. ಹಾಗಂತ ಹೇಳಿ ನಮ್ಮ ಸ್ಥಳದ ಹೆಸರುಗಳನ್ನು ನಾವು ಬಳಸ್ಕೊಳ್ಬಾರ್ದು. ಆದರೆ ಸತ್ಯ ಬರುವವರೆಗೂ ಕಾಯೋಣ, ಅದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಈಗ ಎಸ್ ಐ ಟಿ ತನಿಖೆ ಮತ್ತು ಈ ಗಲಭೆ ಇವೆರಡರ ನಡುವೆನಲ್ಲಿ ಸಮನ್ವಯತೆಯನ್ನು ಸಾಧಿಸೋಕ್ಕೆ ಒಡನಾಡಿ ಕರೀತಾ ಇರೋ ಸಭೆಯ ಉದ್ದೇಶ ಏನು, ಅದರ ರೂಪುರೇಷೆ ಹೇಗಿರ್ತದೆ?
ಮುಖ್ಯವಾಗಿ ರಿವ್ಯೂ ಏನನ್ನು ಘಟಿಸಲ್ಪಡ್ತದೆ, ವಾಸ್ತವಾಂಶಗಳೇನು, ಸತ್ಯ ಘಟನೆಗಳೇನು, ವಿಚಾರಗಳೊಟ್ಟಿಗೆ ನಾವು ಮಾತಾಡಬೇಕು. ಊಹಾಪೋಹಗಳನ್ನಲ್ಲ, ಊಹಾಪೋಹಗಳಲ್ಲ, ಊಹಾಪೋಹಗಳೆಲ್ಲ ಅಲ್ಲದೆ ಇರುವಂತಹ ಒಂದು ಸತ್ಯದ ಅಂಶವನ್ನು ಅನುಸಂಧಾನ ಮಾಡಲಿಕ್ಕಷ್ಟೇ ಈ ಸಭೆಯನ್ನು ಕರೀತಿದ್ದೇವೆ. ಅನುಸಂಧಾನ ಯಾವನೇ ಆಗಿರಲಿ ಅವನು. ನೋಡಿ, ಅಲ್ಲಿಯ ಎಮ್ ಎಲ್ ಎ, ಅಲ್ಲಿಯ ಎಂ ಪಿ, ಅಲ್ಲಿಯ ರಾಜ್ಯಸಭಾ ಸದಸ್ಯರು ಈಗಾಗಲೇ ಸೌಹಾರ್ದದ ಚಿತ್ರಣವನ್ನು ಬಿತ್ತಬೇಕಾಗಿತ್ತು. ಪೊಲೀಸವರಿಗೆ ಎಚ್ಚರಿಕೆಯ ಅಂಶಗಳನ್ನು ಹೇಳಬೇಕಾಗಿತ್ತು. ಮತ್ತು ಶಾಂತಿಯುತವಾಗಿ ಇರಿ, ಅವ್ರದ್ದೊಂದು ತನಿಖೆಯನ್ನು ಮುನ್ನಡೆಸಲಿ ಅಂತ ಪ್ರಭಾವ ಬೀರ್ತಿದ್ದಾರೆ. ಅಯ್ಯ, ಹಂಗಾಗತ್ತಾ ಹಂಗಾಗತ್ತಾ? ಹಂಗಾಗಲ್ಲ ಸರ್. ಯಾವುದೇ ಕಾರಣಕ್ಕೂ ಕೆಲವು ವಿಷಯಗಳು ಆಗಲ್ಲ. ಸುಮ್ಮನೆ ರೋಚಕತೆಯನ್ನು ಬಿಂಬಿಸುವಂಥದ್ದು ನಮ್ಮಿಂದ ಸಾಧ್ಯ ಇಲ್ಲ. ಆ ಕಾರಣದಿಂದ ಒಡನಾಡಿ ಯಾವ ರೀತಿಯ ಪ್ರಯತ್ನ ಆಗ್ಬೋದು ಅಂತೇಳಿ ಸಮಗ್ರ ಮಟ್ಟದ ವಿಚಾರವನ್ನು ಈಗಷ್ಟೇ ಯೋಚಿಸಿದ್ವಿ. ಪರಸ್ಪರ ಬಡಿದಾಡ್ಕೊಂಡು ಆತಂಕಕ್ಕೊಳಗಾಗುವಂಥದ್ದು ಬೇಡ. ನಮಗೆ ನ್ಯಾಯ ಬೇಕು, ಹೌದು. ಆದರೆ ಕೆಲವು ವಿಷಯದಲ್ಲಿ ಏನಾಗತ್ತೆ, ಇಲ್ಲಿ ಭಗತ್ ಸಿಂಗರೂ ಹುಟ್ಟಿದ್ದಾರೆ, ಇಲ್ಲಿ ಗಾಂಧಿಯೂ ಹುಟ್ಟಿದ್ದಾರೆ. ಕೆಲವರು ಆ ದಾರಿಯಲ್ಲಿ ಮುನ್ನಡೆಯೋಣ ಅನ್ನುವಂಥದ್ದು ಇದೆ. ಆದರೆ ನಮ್ಮ ನಡೆ ಯಾವತ್ತು ಸತ್ಯ ದಕ್ಕಿದ ನಂತರದ ನಡೆ, ಸತ್ಯ ದಕ್ಕಿದ ನಂತರದ ನಡೆ. ಆದರೆ ಎಷ್ಟು ಕಾಯಬೇಕು ಅನ್ನುವಂಥದ್ದು ನಿಮ್ಮ ಇನ್ನೊಂದು ಪ್ರಶ್ನೆ ಆಗ್ಬೋದು. ಆದರೆ ಕಾಯಲೇಬೇಕಲ್ವ ಸರ್, ವ್ಯವಸ್ಥೆಯನ್ನು ಕಾಯಲೇಬೇಕು. ಇತ್ತೀಚೆಗೆ ಜನದಂಗೆ ಎದ್ದಿದ್ದಾರೆ. ನಾವು ತಪ್ಪು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅವಮಾನಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೂ ಕೆಲವರು ಎಸ್ ಐ ಟಿಯಲ್ಲಿರುವಂಥ ಕೆಲವು ಆಫೀಸರ್ಸ್ಗಳು ತಪ್ಪು ನಡೆಯಿಂದ ಕೆಲವು ಕೆಲವು ಒಬ್ಬನೇ ಒಬ್ಬ ವ್ಯಕ್ತಿ ಹೆಂಗೆಂಗೋ ಮಾತಾಡೋದ್ರಿಂದ ಆದ ಪರಿಣಾಮಗಳನ್ನು ನಾವು ನೋಡ್ತಾ ಇದ್ದೇವೆ. ಇದು ರೋಚಕತೆಯನ್ನು ಮತ್ತು ಮತ್ಯಾರಿಗೋ ಏನೋ ಮಾಡ್ತಿದ್ದಾನೆ ಅನ್ನುವಂಥದ್ದನ್ನು ಬಿಂಬಿಸ್ತದೆ. ಅದರಿಂದಾಗಿ ನಾವು ಎಲ್ಲ ರೀತಿಯ ಸಂಯಮದ ಕಟ್ಟೆ ಒಡೆಯದ ಹಾಗೆ ಎಚ್ಚರಿಕೆಯ ಮಾನದಂಡವನ್ನು ನಡಿಬೇಕು ಮತ್ತು ಕಟ್ಟುವ ಪ್ರಕ್ರಿಯೆಯಲ್ಲೇ ಮುನ್ನಡಿಬೇಕು. ಅಲ್ಲಿಯ ಬದುಕಿನ ಬದುಕುವವರು, ಬದುಕನ್ನು ಬದುಕುವವರು ಆ ಸ್ಥಳವನ್ನು ಅವಮಾನಿಸದೆ ಯಾರು ರೇಪಿಸ್ಟ್ ಇದ್ದಾನೆ ಅವನನ್ನೇ ಬೆರಳು ಮಾಡ್ತಾ ನೋಡಬೇಕು ಅಂತ ಹೇಳಿದರೆ ತನಿಖೆಯ ಅಂತಿಮ ವರದಿ ಬರಬೇಕು. ಇಲ್ಲ ಅಂತ ಹೇಳಿದರೆ ಸುಮ್ಮನೆ ನೋವಾಗತ್ತೆ, ಅಪಾಪಿತನ ಸೃಷ್ಟಿಯಾಗತ್ತೆ, ಅಸಹಾಯಕತೆ ಸೃಷ್ಟಿಯಾಗತ್ತೆ. ಇದು ಥರ ದಿಗ್ಭ್ರಮೆಗೊಳಗಾಗ್ತೀವಿ, ಹೊಡಿತೀವಿ, ಬಡಿತೀವಿ, ದೊಣ್ಣೆ ಎತ್ಕೋತೀವಿ, ಅಸ್ತ್ರ ಹೊಡಿತೀವಿ, ತುಳಿತೀವಿ, ಚರಣಿಗೆ ಹಾಕಿ ಪಚ್ಚಿ ಮಾಡ್ತೀವಿ ಅಂದರೆ ಇದೇನು ಅಸಹ್ಯ, ಇದು ಒಳ್ಳೆಯ ಲಕ್ಷಣ ಅಲ್ಲ. ನಮಸ್ಕಾರ.